Welcome to Sankalpa Miracle Vibe. ನಾನು Roshni. ಶನಿದೇವ ಗೋಚಾರದಿಂದ ಆಗಲಿ ಅಥವಾ ಶನಿ ರಿಲೇಟೆಡ್ ಏನೇ ಪ್ರಾಬ್ಲಮ್ ಇದೆ, ಯಾವುದೇ ಪ್ರಾಪರ್ಟಿ ಸೇಲ್ ಆಗ್ತಾ ಇಲ್ಲ, ಮತ್ತು ಮೇಲೆ ಮೇಲೆ ಸಣ್ಣ ಸಣ್ಣ ಆಕ್ಸಿಡೆಂಟ್ ಆಗ್ತಿದೆ, ಅಥವಾ ನಿಮ್ಮ ಕೆಲಸದಲ್ಲಿ ತುಂಬಾ ಅಡೆತಡೆ ತೊಂದರೆ ಬಂದಿದೆ, ಜೀವನದಲ್ಲಿ ಮುಂದೆ ಕೆಲಸಕ್ಕೆ ತೊಂದರೆಗಳು ಬರ್ತಾನೇ ಇದೆ, ಕೆಲಸನೇ ಆಗುತ್ತಿಲ್ಲ, ಎಲ್ಲ ಕೆಲಸಗಳು ಅರ್ಧಕ್ಕೆ ನಿಂತೋಗ್ತಿದೆ ಮತ್ತು ನಿಮ್ಮ ಆಸೆ ಈಡೇರ್ತಿಲ್ಲ ಅಂದರೆ ಈ ಸ್ಪೆಷಲ್ ರೆಮಿಡಿ ಹೇಳ್ತೀನಿ. ಈ ಉಪಾಯ ಅಮಾವಾಸ್ಯೆ ದಿನ ಮಾಡಬೇಕು. ಈ ನವಂಬರ್ನಲ್ಲಿ ಬಂದಿದೆ. ಮೊದಲಿಗೆ ಅಮಾವಾಸ್ಯೆ ಯಾವಾಗಿದೆ ಅಂತ ಹೇಳ್ತೀನಿ. 30 ನವಂಬರ್ ಶನಿವಾರ ಇದೆನಾ ಅಥವಾ ಭಾನುವಾರ 1 ಡಿಸೆಂಬರ್ ಇದೆನಾ ಅಂತ ಭಾಳಷ್ಟು ಜನಕ್ಕೆ ಕನ್ಫ್ಯೂಷನ್ ಇದೆ. ಮೊದಲಿಗೆ ನಾನು ಟೈಮಿಂಗ್ ಹೇಳ್ತೇನೆ, ಯಾವ ದಿನ ಇದೆ ಅಮಾವಾಸ್ಯೆ ಅಂತ. 30 ನವಂಬರ್ 10:30 ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಡೇ 1 ಡಿಸೆಂಬರ್ 11:45 ಬೆಳಗ್ಗೆ ಎಂಡ್ ಆಗುತ್ತೆ. ಅಮಾವಾಸ್ಯೆ ಯಾವಾಗ ಇರುತ್ತೆ ಅಂದರೆ ರಾತ್ರಿ. ಸೊ ಅಮಾವಾಸ್ಯೆ ನಾವು ಮಾಡಬೇಕಾಗಿರೋ ರೆಮಿಡಿ 30 ನವಂಬರ್ ಮಾಡಿದರೆ ಭಾಳ ಒಳ್ಳೆಯದು. ನಮಗೆ 30ನೇ ತಾರೀಕು ನವಂಬರ್ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ 1ನೇ ತಾರೀಕು ಡಿಸೆಂಬರ್ ಕೂಡ ಮಾಡ್ಬೋದು. ಬೆಸ್ಟ್ ಅಂದರೆ 30ನೇ ತಾರೀಕು ಮಾಡಬೇಕು. ಈ ಅಮಾವಾಸ್ಯೆ ಶನಿವಾರ ಬಂದಿರೋದ್ರಿಂದ ಶನಿ ಅಮಾವಾಸ್ಯೆ ಅಂತಲೂ ಹೇಳ್ತಾರೆ. ಈ ದಿನದ ಅಮಾವಾಸ್ಯೆ ಭಾಳ ಇಂಪಾರ್ಟೆಂಟ್ ಮತ್ತು ದೊಡ್ಡ ಅಮಾವಾಸ್ಯೆ ಅಂತಲೂ ಹೇಳ್ತಾರೆ. ಅಮಾವಾಸ್ಯೆ ದಿನ ಒಬ್ಬೊಬ್ಬರಿಗೆ ಮೂಡ್ ಸ್ವಿಂಗ್ ಆಗುತ್ತೆ. ಅಂದರೆ ಆ ದಿನ ಕೋಪ ಬರುತ್ತೆ, ಮನಸ್ಸಿಗೆ ಕಿರಿಕಿರಿ ಆಗುತ್ತೆ. ಈ ದಿನ ಏನೇ ಕೆಲಸ ಹಿಡಿದ್ರೂ ಅದು ಅರ್ಧ ನಿಂತಂಗೆ ಆಗುತ್ತೆ, ಸರಿಯಾಗಿ ಆಗ್ತಿಲ್ಲ ಅನಿಸುತ್ತೆ. ಈ ಪ್ರಾಬ್ಲಮಿಗೆ ಅವರು ಏನು ಮಾಡಬೇಕು ಅಂದರೆ ಡಾರ್ಕ್ ಕಲರ್ ಬಟ್ಟೆ ಅವಾಯ್ಡ್ ಮಾಡಬೇಕು. ಅಂದರೆ ಬ್ಲ್ಯಾಕ್ ಕಲರ್, ಬ್ರೌನ್ ಕಲರ್ ಮತ್ತು ಬ್ಲೂ ಕಲರ್ ಬಟ್ಟೆಗಳು ಅವಾಯ್ಡ್ ಮಾಡಿ ಮತ್ತು ಅವರು ಆದಷ್ಟು ಪೇಸ್ಟಲ್ ಕಲರ್ ಬಟ್ಟೆಗಳನ್ನ ಯೂಸ್ ಮಾಡಿದರೆ ಒಳ್ಳೆಯದು. ಅಮಾವಾಸ್ಯೆ ದಿನ ತುಂಬ ಸಿಟ್ಟು ಮಾಡ್ಕೊಳೋರು, ಕೋಪ ಮಾಡ್ಕೊಳೋರು ಆದಷ್ಟು ಹೆಚ್ಚಾಗಿ ನೀರು ಕುಡಿಯೋದ್ರಿಂದ ಅವ್ರ ಮನಸ್ಸು ಬ್ಯಾಲೆನ್ಸ್ ಆಗಿರುತ್ತೆ. ಹಾಗೆ ಅವರು ತುಂಬ ಆರ್ಗ್ಯೂ ಮಾಡೋದು ಅವಾಯ್ಡ್ ಮಾಡಿದ್ರೆ ಈ ದಿನ ಭಾಳ ಒಳ್ಳೆಯದು. ಸಣ್ಣ ಸಣ್ಣ ವಿಚಾರಕ್ಕೆ ಜಗಳ ಆಡೋದು ಕೂಡ ಈ ದಿನ ಮಾಡಬಾರ್ದು. ಈಗ ನಾನು ಸ್ಪೆಷಲ್ ಉಪಾಯ ಹೇಳ್ತೀನಿ ಮತ್ತು 2 ಸ್ವಿಚ್ ವರ್ಡ್ ಕೂಡ ಹೇಳ್ತೀನಿ. ಮೊದಲನೇ ಉಪಾಯ ಹೇಳ್ತೀನಿ. ಅಮಾವಾಸ್ಯೆ ದಿನ ರಾತ್ರಿ ಅಂದರೆ 30 ನವಂಬರ್ ರಾತ್ರಿ 7 ಗಂಟೆ ನಂತರ ಯಾವಾಗ ಬೇಕಾದರೂ ಮಾಡ್ಬೋದು. ಒಂದು ನಿಂಬೆಹಣ್ಣು ತೊಗೊಂಡು ಅದು ಫ್ರೆಶ್ ಆಗಿರಬೇಕು. ಆದಷ್ಟು ಫ್ರೆಶ್ ಆಗಿರೋ ನಿಂಬೆಹಣ್ಣೇ ತಗೊಳ್ಳಿ. ಅದನ್ನು ಕಟ್ ಮಾಡಿ 2 ಭಾಗ ಆಗುತ್ತಲ್ಲ, ಅದರಲ್ಲಿ ರಸನ ತೆಗೆದು ಬಿಡಿ. ಅದರ 2 ಹೋಳಲ್ಲಿ ಒಂದು ಹೋಳು ಮಾತ್ರ ನಾವು ತೊಗೋಬೇಕು. ಅದನ್ನು ಉಲ್ಟಾ ಮಾಡಿಬಿಟ್ಟು ನಿಂಬೆ ಹಣ್ಣಿನ ದೀಪ ರೆಡಿ ಮಾಡ್ಕೋಬೇಕು. ಅದರಲ್ಲಿ ಒಂದು ಬತ್ತಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಕಾಡಿಗೆ ಹಚ್ಚಿ, ಕಾಡಿಗೆ ಹಚ್ಚಬೇಕಾದ್ರೆ ನಿಮ್ಮ ವಿಶಸ್ ಏನಿದೆ, ನಿಮ್ಮ ಮನಸ್ಸಲ್ಲಿ ಏನಿದೆನೋ ಅದು ಸಂಕಲ್ಪ ಮಾಡಿ ಈ ನಿಂಬೆಹಣ್ಣು ದೀಪಕ್ಕೆ ಹಚ್ಚಬೇಕು. ಈ ನಿಂಬೆಹಣ್ಣು ದೀಪಕ್ಕೆ ಸಾಸಿವೆ ಎಣ್ಣೆ ಉಪಯೋಗಿಸ್ಬೇಕು, ತುಪ್ಪ ಉಪಯೋಗಿಸ್ಬಾರ್ದು. ಈ ನಿಂಬೆಹಣ್ಣು ದೀಪ ಹಚ್ಚಿದ ಮೇಲೆ ದೀಪದ ಮುಂದೆ ಕುಳಿತು ಹನುಮಾನ್ ಚಾಲೀಸ ಹೇಳಬೇಕು. ಹನುಮಾನ್ ಚಾಲೀಸ ಓದಿದ ಮೇಲೆ ಈ ದೀಪ ತೊಗೊಂಡು ಬಾಗ್ಲತ್ರ ಎಡಕ್ಕೆ ಅಥವಾ ಬಲಕ್ಕೆ ಒಂದು ಸೈಡಲ್ಲಿ ಇಡ್ಬೋದು. ಅಲ್ಲಿ ಇಡೋಕ್ಕಾಗ್ತಾ ಇಲ್ಲ ಅಂದರೆ ಮನೆ ಒಳಗೆ ಬಾಗ್ಲ ಹತ್ರ ಇಡ್ಬೋದು. ನೆಕ್ಸ್ಟ್ ಡೇ ಈ ನಿಂಬೆಹಣ್ಣು ದೀಪ ತೊಗೊಂಡು ಮನೆಯಿಂದ ಹೊರಗಡೆ ಹೋಗಿ ಯಾವ್ದಾರು ಮರದ ಕೆಳಗೆ ಸ್ವಲ್ಪ ಮಣ್ಣು ತೆಗೆದು ಹಾಕಿ.
ಡಸ್ಟ್ಬಿನಲ್ಲಿ ಮಾತ್ರ ಹಾಕಬಾರ್ದು. ಮನೆಯಿಂದ ಹೊರಗಡೆ ಸ್ವಲ್ಪ ದೂರದಲ್ಲಿ ಹೋಗಿ ಹಾಕಿದರೆ ಒಳ್ಳೆಯದು. ಈಗ ನಾನು ಎರಡು ಸ್ವಿಚ್ ವರ್ಡ್ ಹೇಳ್ತೀನಿ. ಅದರಲ್ಲಿ ಮೊದಲನೇ ಸ್ವಿಚ್ ವರ್ಡ್ ಯಾವುದಕ್ಕೆ ಅಂದರೆ, ಯಾರು ಜೀವನದಲ್ಲಿ ಯಾವುದೇ ಮಂಗಳ ಕಾರ್ಯ ಆಗ್ತಾ ಇಲ್ಲ, ಯಾವುದೇ ಕೆಲಸ ಕಾರ್ಯ ಹೋಗುವಾಗ ಮಾಡುವಾಗ ಅಡ್ಡಿ ತೊಂದರೆ ಬರ್ತಿದೆ, ನಿಲ್ತಿದೆ ಕೆಲಸಗಳು, ಯಾವುದೇ ಫ್ಯಾಮಿಲಿಯಲ್ಲಿ ಆಸೆ ಇರುತ್ತೆ ಅದು ಪೂರ್ತಿ ಆಗ್ತಾ ಇಲ್ಲ ಅಂದಾಗ ಈ ಸ್ವಿಚ್ ವರ್ಡ್ ತುಂಬ ಹೆಲ್ಪ್ ಆಗುತ್ತೆ. ಅದು ಯಾವುದು ಅಂದರೆ ಮಂಗಳಂ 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 ಅಂತ. ಈ ಪೂರ್ತಿ ದಿನ ಯಾವಾಗ ಬೇಕಾದರೂ ಮಾಡಬಹುದು. 108 ಸತಿ ಹೇಳಿದ್ರೆ ಒಳ್ಳೆಯದು. ರಾತ್ರಿನೂ ಬೆಳಗ್ಗೆನೂ ಯಾವಾಗ ಬೇಕಾದರೂ ನೆಕ್ಸ್ಟ್ ಡೇನೂ ಕೂಡ ನಾವು ಈ ಸ್ವಿಚ್ ವರ್ಡ್ ಹೇಳ್ಬೋದು. ನಾನು ಹೇಳಿರುವ ರೆಮಿಡೀಸ್ ಇದೆಲ್ಲ ಸೆಕೆಂಡ್ ಡೇ ಪೀರಿಯಡ್ ಇದ್ದರೂ ಮಾಡ್ಬೋದು. ಮೊದಲನೇ ದಿನ ಪೀರಿಯಡ್ ಇದ್ದರೆ ಮಾತ್ರ ಮಾಡಬಾರ್ದು. ನೀವು ಏನು ಇಚ್ಛೆ ಇದೆ, ನಿಮ್ಮ ಏನೇ ಆಸೆ ಇದೆ ಅಂದರೂ ಕೂಡ ಈ ಒಂದು ಇಂಟೆನ್ಷನ್ ಇಟ್ಕೊಂಡು ಸಂಕಲ್ಪ ಮಾಡಿ ಸ್ವಿಚ್ ವರ್ಡ್ ಹೇಳಬೇಕು. ಈ ಸ್ವಿಚ್ ವರ್ಡ್ ನಾವು ಫ್ಯೂಚರಲ್ಲಿ ಯಾವಾಗ ಬೇಕಾದರೂ ಹೇಳ್ಬೋದು. ಆದರೆ ಈ ಅಮಾವಾಸ್ಯೆ ದಿನ ಹೇಳಿದರೆ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೆಕೆಂಡ್ ಸ್ವಿಚ್ ವರ್ಡ್ ಯಾವುದಂದರೆ, ಯಾರಿಗೆ ಅನ್ಈಸಿ ಅನಿಸುತ್ತೆ, ಅಂದರೆ ಅನ್ಕಂಫರ್ಟ್ ಅನಿಸುತ್ತೆ, ಸಮಾಧಾನ ಇರಲ್ಲ, ತುಂಬಾ ಕಿರಿಕಿರಿ ಅನಿಸುತ್ತೆ, ಕಿರ್ಚಾಡೋಣ ಅನಿಸುತ್ತೆ, ಆಗಲೇ ಹೇಳಿದ್ನಲ್ಲ ಬಣ್ಣದ ಬಗ್ಗೆ, ಅವರಿಗೆ ಈ ಸ್ವಿಚ್ ವರ್ಡ್ ತುಂಬ ಹೆಲ್ಪ್ ಆಗುತ್ತೆ. ಈಗ ನಿಮ್ಮ ಮನೆಯಲ್ಲಿ ವ್ಯಕ್ತಿ ಇದ್ದಾರೆ, ಅವರು ಕಾರಣ ಇಲ್ಲದೆ ತುಂಬಾ ಕೋಪ ಮಾಡ್ತಿರ್ತಾರೆ, ಅವರಿಗೋಸ್ಕರ ಕೂಡ ಈ ಸ್ವಿಚ್ ವರ್ಡ್ ಹೇಳ್ಬೋದು. ಈ ಸ್ವಿಚ್ ವರ್ಡ್ ಯಾವುದು ಅಂದರೆ ಸಿದ್ಧಿ ಶಾಂತಿ, ಸಿದ್ಧಿ ಶಾಂತಿ, ಸಿದ್ಧಿ ಶಾಂತಿ ಅಂತ ಹೇಳ್ತಾ ಇದ್ದರೆ ಅವರು ಶಾಂತ ಆಗ್ತಾರೆ. ನೀವು ಬೇಕಂದರೆ ನೀರಿನಲ್ಲಿ ಕೂಡ ಈ ಸ್ವಿಚ್ ವರ್ಡ್ ಚಾಂಟ್ ಮಾಡಿ ಅವರಿಗೆ ಕುಡಿಯೋದಕ್ಕೆ ಕೊಡ್ಬೋದು. ಇದರಿಂದ ಅನುಕೂಲ ಆಗುತ್ತೆ, ಇದು ವರ್ಕ್ ಆಗುತ್ತೆ. ನಿಮ್ಮ ಪ್ರಾಜೆಕ್ಟ್ ಕೆಲಸದ ಟೈಮಲ್ಲಿ ನಿಮ್ಮ ಕೆಲಸದ ಜಾಗದಲ್ಲಿ ಅಂದರೆ ವರ್ಕ್ ಪ್ಲೇಸಲ್ಲಿ ಕೂಡ ಈ ಸ್ವಿಚ್ ವರ್ಡ್ ಹೇಳೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ, ವರ್ಕ್ ಆಗುತ್ತೆ. ಈ ಅಮಾವಾಸ್ಯೆ ದಿನ ನಾನು ಹೇಳಿರೋ ರೆಮಿಡೀಸ್ ಮಾಡಿ ನೋಡಿ, ತುಂಬ ಉಪಯುಕ್ತವಾಗಿದೆ. ಈ ಅಮಾವಾಸ್ಯೆ ದಿನ 27 ಐಟಮ್ ಮೂವ್ ಮಾಡಬೇಕು, ಅಥವಾ ನಮಗೆ ಆಗ್ತಿಲ್ಲ ಅಂದರೆ 9 ಐಟಮ್ ಆದರೂ ಮೂವ್ ಮಾಡಿ. ಅಂದರೆ ನಮ್ಮ ನೆಲದ ಮೇಲಿರೋ ಸೋಫಾ, ಫರ್ನಿಚರ್, ಕುರ್ಚಿ, ಟಿಪಾಯಿ, ಟೇಬಲ್ ಪ್ರತಿಯೊಂದೂ ಸ್ವಲ್ಪ ಜಾಗ ಬದಲಾವಣೆ ಮಾಡಬೇಕು. ಸ್ವಲ್ಪ ಬದಲಾವಣೆ ಅಂದರೆ ಸ್ವಲ್ಪ ಈ ಕಡೆ ಆ ಕಡೆ ಸರಿಸಿದ್ರೆ ಆಯಿತು. ಇದು ಮಾಡೋದ್ರಿಂದ ಅಲ್ಲಿರೋ ಎಲ್ಲ ನೆಗೆಟಿವ್ ಎನರ್ಜಿ ಇದ್ದರೆ ಹೊರಗೆ ಬರುತ್ತೆ, ಹಾಗೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಫಾರ್ಮ್ ಆಗುತ್ತೆ. ಅಮಾವಾಸ್ಯೆ ದಿನ ಡೇ ಟೈಮಲ್ಲಿ ಮನೆಯ ಬಾಗಿಲು ಮತ್ತು ಕಿಟಕಿ 1 ಗಂಟೆ ಅಥವಾ ಅರ್ಧ ಗಂಟೆ ಆದ್ರೂ ಮನೆಯಲ್ಲಿ ಓಪನ್ ಆಗಿಡಿ. ಯಾವುದಾದ್ರೂ ದೇವರ ತೀರ್ಥ, ಮನೆ ದೇವ್ರ ತೀರ್ಥ ಆಗಿರ್ಬೋದು, ಅಥವಾ ಅಭಿಷೇಕದ ನೀರಾದರೂ ಪರವಾಗಿಲ್ಲ, ಇಲ್ಲ ಗಂಗಾಜಲ ನಿಮ್ಮ ಹತ್ರ ಇದೆ ಅಂದರೆ ಇನ್ನೂ ಒಳ್ಳೆಯದೇ. ಇದನ್ನು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಮನೆಯ ಮೇನ್ ಹೊಸ್ಲಿಗೆ ಪ್ರೋಕ್ಷಣೆ ಮಾಡಿ, ಮನೆ ದೇವ್ರು ನೆನೆಸ್ಕೊತ ಪ್ರೋಕ್ಷಣೆ ಮಾಡಿದರೆ ಒಳ್ಳೆಯದು. ಹಾಗೆ ಕಿಟಕಿಗಳು, ಹಾಗೆ ನಿಮ್ಮ ಮನೆಯ ಮೂಲೆ ಮೂಲೆಯಲ್ಲೂ ದೇವರ ಹೆಸರಲ್ಲಿ ಹೇಳ್ಕೊಂಡು ಪ್ರೋಕ್ಷಣೆ ಮಾಡಿದರೆ ಮನೆಯಲ್ಲಿ ತುಂಬ ಸುಖ ಸಂತೋಷ ತುಂಬಿರುತ್ತೆ. ಅಮಾವಾಸ್ಯೆ ದಿನ ನೆಲ ಒರೆಸೋದಕ್ಕೆ ಬಕೆಟಲ್ಲಿ ಒಂದು ಸ್ಪೂನಷ್ಟು ಕಲ್ಲುಪ್ಪು ಹಾಕ್ಕೊಳ್ಳಿ. ಅದು ಇಲ್ಲ ಅಂದರೆ ನೀವು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೋಬೋದು, ಪಿಂಕ್ ಸಾಲ್ಟ್ ಕೂಡ ಹಾಕ್ಕೋಬೋದು. ಎಪ್ಸಮ್ ಸಾಲ್ಟ್ ಅಂತ ಹೇಳಿ ಕೆಮಿಸ್ಟ್ ಶಾಪಲ್ಲಿ ಸಿಗುತ್ತೆ, ಅದು ಕೂಡ ಹಾಕ್ಕೊಂಡ್ರೆ ಒಳ್ಳೆಯದು. ಯಾವುದಾದ್ರೂ ಒಂದು ಉಪ್ಪು ಹಾಕಿದರೆ ಸಾಕು. ಇದ್ರ ಜೊತೆಗೆ ಸ್ವಲ್ಪ ಲಿಂಬೆಹಣ್ಣಿನ ರಸ ಮತ್ತು ಅಲ್ಲಂ ಪೌಡ್ರ್ ಅಂತ ಬರುತ್ತೆ, ಅಥವಾ ಪಿಟ್ಕರಿ ಪೌಡ್ರ್ ಅಂತಲೂ ಹೇಳ್ತಾರೆ, ಅದು ಒಂದು ಚಮಚ ಹಾಕಿ ಇದು ಮೂರು ಸೇರಿಸಿ ಒಂದು ಸ್ಪೂನಷ್ಟು ನೀರಲ್ಲಿ ಹಾಕಿಬಿಟ್ಟು ಮನೆಯೆಲ್ಲ ಈ ನೀರಲ್ಲಿ ಒರೆಸಿಸಿ. ಇದೇ ಥರ ಆಫೀಸಲ್ಲಿ ಕೂಡ ಮಾಡ್ಬೋದು, ವರ್ಕಿಂಗ್ ಪ್ಲೇಸಲ್ಲೂ ಕೂಡ ಮಾಡ್ಬೋದು. ಪ್ರತಿ ಅಮಾವಾಸ್ಯೆಗೆ ಈ ಥರ ಮಾಡಿದ್ರೆ ಮನೆಯಲ್ಲಿ ಇರೋ ಎಲ್ಲ ನೆಗೆಟಿವಿಟಿ ದೂರ ಆಗುತ್ತೆ, ಮನೆಯಲ್ಲಿ ಸುಖ, ಸಂತೋಷ, ಸಮಾಧಾನ, ನೆಮ್ಮದಿ ಇರುತ್ತೆ. ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತವಾಗಿದೆ ಅಂತ ನಂಬಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. Thank you.